ಭಾರತ್ ಮಾತಾ ಕಿ. ರಕ್ತವು ಕಣಕಣ ಕುಡಿ.
ಅಪಾರ ಭಕ್ತರಿಗೆ ನೋವುಂಟು ಮಾಡುವ ರೀತಿಯಲ್ಲಿ ಧರ್ಮಸ್ಥಳದ ವಿರುದ್ಧ ಸುಳ್ಳು ಪ್ರಚಾರ ನಡೆಯುತ್ತಿದೆ ಎಂದು ಬಿಜೆಪಿ ಕಾರ್ಯಕರ್ತರು ಆರೋಪಿಸಿದ್ರು. ಈ ಹಿನ್ನೆಲೆಯಲ್ಲಿ ರಾಜ್ಯಪಾಲ ಹಾಗೂ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿ ಯೂಟ್ಯೂಬರ್ಸ್ಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ಚಿನ್ನಯ್ಯ ಅನ್ನುವಂತ ಒಬ್ಬ ವ್ಯಕ್ತಿ ನೋಡ್ರಿ, ಯಾವ್ದಾದ್ರು ಊರಾಗ ಯಾರಾದ್ರೂ ತೀರ್ಕೊಂಡ್ರೆ ಅಧಿಕೃತವಾಗಿ ಆ ಹೂಳು ಅಂತ ಯಾರು ಏನು ಅನ್ನೋದೆಲ್ಲವೂ ಗೊತ್ತಿರ್ತದೆ. ಆದ್ರೂ ಕೂಡ ಈ ಚಿನ್ನಯ್ಯ ಯಾರೋ ಏನೋ ಗೊತ್ತಿಲ್ಲ, ಅವ್ನ್ ಕರ್ಕೊಂಬಂದ ಇಡೀ ಮಾಧ್ಯಮ ಒಂದು ವಾರ ಜನರನ್ನ ಆ, ಮೋಡಿ ಮಾಡುವಂತ ಕೆಲಸವನ್ನ ಎಲ್ರೂ ಕೂಡ ಮಾಡಿದ್ರು.
ಸಿದ್ದರಾಮಯ್ಯ ಸರ್ಕಾರ ಹಿಂದೂ ವಿರೋಧಿ ಧೋರಣೆ ಅನುಸರಿಸುತ್ತಿದೆ ಎಂದು ಆರೋಪಿಸಿ ಮುಸುಕುಧಾರಿ ವೇಷಭೂಷಣ ಹಾಕಿ ಕಾರ್ಯಕರ್ತರು ವಿನೂತನ ಪ್ರತಿಭಟನೆ ನಡೆಸಿದರು.
ಇದೊಂದು ಪ್ರತಿಭಟನೆ ಉದ್ದೇಶಿಸಿ ಮಾತಾಡಿದ ಮಾಜಿ ಶಾಸಕರಾದ ಸೀಮಾ ಮುಷಿತೋರಿ ಧನ್ಯವಾದಗಳು.
ಅವರಿಗೆ ಎಚ್ಚರಿಕೆಯನ್ನ ಕೊಡ್ತಾ ಈ ಕಾರ್ಯಕ್ರಮದ ಯಶಸ್ವಿಗೆ ಬಂದಂತ ಎಲ್ಲ ನನ್ನ ಆ, ಪಕ್ಷದ ಕಾರ್ಯಕರ್ತ. ಬಲೋ ಭಾರತ್ ಮಾತಾ ಕಿ, ಧರ್ಮಸ್ಥಳದ ಧರ್ಮ ಯುದ್ಧಕ್ಕೆ.
ಅಲ್ಲದೆ ಧಾರವಾಡದಲ್ಲಿ ನಡೆದ ಈ ಪ್ರತಿಭಟನೆಯಿಂದ ಜಿಲ್ಲೆಯಲ್ಲಿ ರಾಜಕೀಯ ಕಾವು ಹೆಚ್ಚಾಗಿದೆ. ಧರ್ಮಸ್ಥಳದ ವಿರುದ್ಧ ಸುಳ್ಳು ಆರೋಪ ಮಾಡಿದವರಿಗೆ ತಕ್ಷಣ ಕ್ರಮ ಕೈಗೊಳ್ಳಬೇಕೆಂದು ಬಿಜೆಪಿ ಕಾರ್ಯಕರ್ತರು ಒತ್ತಾಯಿಸಿದರು.
ಇವತ್ತಿನ ಗೌರಿ ಗಣೇಶ ಹಬ್ಬದ ಇವತ್ತ ಈ ಹೋರಾಟದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಸೇರ್ತಕ್ಕಂತ.
Srinidhi news, Dharwad.